Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಆಧ್ಯಾತ್ಮಿಕ ಜ್ಞಾನವನ್ನು ದಯಪಾಲಿಸಿದ ರಾಮರಾಜ್ಯದ ಕಲ್ಪನೆಯ ಮಹರ್ಷಿ ವಾಲ್ಮೀಕಿ ಜಯಂತಿಯ ಶುಭಾಶಯಗಳೊಂದಿಗೆ ಪ್ರತಿ ವರ್ಷ ಮಹಾನು ಪುರುಷರ ಆದರ್ಶಗಳನ್ನು ಅಳವಡಿಸಿಕೊಳ್ಳುವಂತೆ ಜನಪ್ರತಿನಿಧಿಗಳು, ಜಿಲ್ಲಾಡಳಿತ, ಸರ್ಕಾರಗಳು ಈ ಮಹಾನ್ ವ್ಯಕ್ತಿಗಳ ಜಯಂತಿಗಳನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾರೆ. ಅದು ನಾವು ಸಹ ಸಂತೋಷದಕರವಾದ ವಿಚಾರವಾಗಿದೆ. ಆದರೆ ಪ್ರತಿ ವರ್ಷ ಪ್ರತಿ ಒಂದು ಜಯಂತಿಯನ್ನು ಏನು ಆಚರಣೆ ಮಾಡ್ತೀರಿ, ಆ ಆಚರಣೆಯಂದು ಆ ಒಂದು ಆಚರಣೆಯ ದಿನಾಂಕದಂದು ಆ ಮಹಾಪುರುಷರ ನೆನಪಿನಲ್ಲಿ ಒಂದೊಂದು ಗಿಡವನ್ನು ನೆಡುವ ಮುಖಾಂತರ ಈ ಒಂದು ಸಮಾಜಕ್ಕೆ ಪರಿಸರವನ್ನು ಕೊಡಿ, ಯಾಕೆ ಕೊಡಬಾರ್ದು ಅಂತೇಳಿ ಈ ಒಂದು ದಿನ ರೈತ ಸಂಘದಿಂದ ನಾವು ಜಿಲ್ಲಾಡಳಿತವನ್ನು, ಜನಪ್ರತಿನಿಧಿಗಳನ್ನು, ಸರ್ಕಾರವನ್ನು ಒತ್ತಾಯ ಮಾಡ್ತಾಯಿದ್ವಿ. ಯಾಕಂದರೆ ಇವತ್ತು ಒಂದು ಕಾಲದಲ್ಲಿ ಕೆಟ್ಟ ವ್ಯಕ್ತಿಯಾಗಿದ್ದಂತಹ ನಮ್ಮ ವಾಲ್ಮೀಕಿಯವರು ಆನಂತರ ಇಡೀ ಜಗತ್ತಿಗೆ ಶ್ರೀರಾಮಾಯಣ ದರ್ಶನಂ ಎಂಬ ಕೃತಿಯನ್ನು ರಚನೆ ಮಾಡುವ ಮುಖಾಂತರ ಆದರ್ಶ ಪುರುಷರಾಗಿ, ಮಹಾನ್ ವ್ಯಕ್ತಿಯಾಗಿ ಇವತ್ತು ಆ ಮಹಾನ್ ವ್ಯಕ್ತಿಯ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾಯಿದ್ವಿ. ಆ ಆಚರಣೆ ದಿನಯಂದು ಮಾನ್ಯ ರೈತ ಪರವಾಗಿ, ಕೂಲಿ ಪರವಾಗಿ, ಈ ಜಿಲ್ಲೆಯ ಅಭಿವೃದ್ಧಿ ಪರವಾಗಿ ಸದಾ ಒಂದು ಏನಾದರೂ ಮಾಡಬೇಕು, ನಾನು ಒಬ್ಬ IAS officer ಆಗಿದ್ದೀನಿ ಅಂತೇಳಿ ದಿನನಿತ್ಯ ಒಂದಲ್ಲ ಒಂದು ಕೋಲಾರ ಜಿಲ್ಲೆಯ ಕನಸು ಕಂಡಿರುವಂತಹ ಮಾನ್ಯ ಜಿಲ್ಲಾಧಿಕಾರಿಗಳ ಡಾಕ್ಟರ್ MR Ravi ಸಾಹೇಬರಲ್ಲಿ ಇವತ್ತು ವಾಲ್ಮೀಕಿ ಜಯಂತಿ ಎಂದು ನಾವೊಂದು ಮನವಿಯನ್ನು ಮಾಡ್ತಾ ಇದ್ದೀವಿ ರೈತ ಸಂಘದಿಂದ. ಏನಿವತ್ತು ವಾಲ್ಮೀಕಿ ಜಯಂತಿಯ ದಿನದಂದೇ ತಾವುಗಳು ಕೋಲಾರ ಜಿಲ್ಲೆಯಲ್ಲಿ ಯಾವುದಾದರೂ ಒಂದು ಎಕರೆ ಜಮೀನನ್ನು ಈ ಒಂದು ಮಹಾನ್ ಪುರುಷರ, ಯಾವುದೇ ಮಹಾನ್ ಪುರುಷರ ಜಯಂತಿಗಳನ್ನ ಆಚರಣೆ ಮಾಡುವಾಗ ಅದನ್ನು ಮೀಸಲಿಟ್ಟು ಆ ಒಂದು ಜಮೀನಿನಲ್ಲಿ ಒಂದು ಗಿಡವನ್ನು ನೆಡುವ ಮುಖಾಂತರ ಆ ಗಿಡ ಒಂದು ವರ್ಷ ಅಂದರೆ 365 ದಿನಕ್ಕೆ ಮತ್ತೆ ಯಾವುದೇ ಒಂದು ಇವತ್ತು ವಾಲ್ಮೀಕಿ ಜಯಂತಿ ಇರ್ಬೋದು, ಅಂಬೇಡ್ಕರ್ ಜಯಂತಿ ಇರ್ಬೋದು, ಗಾಂಧಿ ಜಯಂತಿ ಇರ್ಬೋದು, ಎಲ್ಲ ಜಯಂತಿಗಳು ಬರ್ತಾ ಇರ್ತವೆ. ಆ ನೆಟ್ಟಂಥ ಗಿಡವನ್ನು ಜನಪ್ರತಿನಿಧಿಗಳಾಗಲಿ, ಜಿಲ್ಲಾಡಳಿತವಾಗಲಿ, ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ಜನಸಾಮಾನ್ಯರಾಗಲಿ ಆ ಗಿಡದ ಬಗ್ಗೆ ಕಾಳಜಿ ಇದೆಯಾ? ಆ ಗಿಡ ಬೆಳೆದು ನಿಂತಿದೆಯಾ? ಆ ಗಿಡ ಬೆಳೆದು ನಿಂತಿದ್ದರೆ ಆ ಮಹಾನ್ ವ್ಯಕ್ತಿಗಳ ಆದರ್ಶವನ್ನು ಸಹ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಂತೆ ಏನು ನಾವು ಸಹ ಇನ್ನೊಬ್ಬರಿಗೆ ಆ ಆದರ್ಶ ವ್ಯಕ್ತಿಗಳಾಗಿ ಮಾರ್ಪಡ್ಬೋದು ಅಂತೇಳಿ ಒಂದು ಸಲಹೆಯ ಜೊತೆಗೆ ಅದರಂತೆ ಇವತ್ತು ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡುವ ನಾಡಿನ ಸಮಸ್ತ ಜನರಿಗೆ ರಸಋಷಿ ಶ್ರೀರಾಮಾಯಣ ದರ್ಶನಂ ಕೃತಿಯ ರಚಕರ ಈ ನಮ್ಮ ವಾಲ್ಮೀಕಿ ಜಯಂತಿಯ ಶುಭಾಶಯಗಳೊಂದಿಗೆ ಈ ಒಂದು ಜಯಂತಿಯಂದು ಇವತ್ತು ರಾಜಕಾರಣಿಗಳು ಯಾಗ ಒಂದು ಪ್ರತಿಜ್ಞೆಯನ್ನು ಮಾಡಬೇಕು. ನ್ಯಾಯ, ನಿಷ್ಠೆ, ಪ್ರಾಮಾಣಿಕವಾಗಿ ಇವತ್ತು ಅಧಿಕಾರವನ್ನು ಹಿಡಿಯಬೇಕು. ಅವರಿಂದ ಆಗಿಲ್ಲ ಅಂತ ಹೇಳಿದರೆ ಅಧಿಕಾರದಿಂದ ಬಂದು ಕೈ ಬಿಟ್ಟು ಅಧಿಕಾರವನ್ನು ನಮಗೆ ಬೇಡ ಅಂತೇಳಿ ಮನೆಯಲ್ಲಿರೋದು ಬೇಡ. ಈ ಮಹಾನ್ ವ್ಯಕ್ತಿಯ ನಮ್ಮ ಆದರ್ಶಗಳನ್ನು ನಾವು ಅಳವಡಿಸ್ಕೊಳ್ಬೇಕು. ಯಾಕಂದರೆ ಶ್ರೀರಾಮಾಯಣ ದರ್ಶನಂ ಎಂಬ ಮಹಾಕೃತಿಯನ್ನು ರಚನೆ ಮಾಡಿರೋದು ವಾಲ್ಮೀಕಿಯವರು. ಅವರು ಮೊದಲು ಕೆಟ್ಟ ವ್ಯಕ್ತಿಯಾಗಿದ್ದರು. ಆ ಕೆಟ್ಟ ವ್ಯಕ್ತಿ ನಾವು ನೋಡಿಲ್ಲ, ಆದರೆ ಪಠ್ಯಪುಸ್ತಕಗಳಲ್ಲಿ ಅವರ ಕಾದಂಬರಿಗಳಲ್ಲಿ ಓದ್ತಾ ಇದ್ದೀವಿ. ಒಬ್ಬ ವ್ಯಕ್ತಿ ಇವತ್ತು ಉನ್ನತ ಸ್ಥಾನಕ್ಕೆ ಬೇಕಾದ್ರೆ ಕೆಟ್ಟು ಬದುಕಬೇಕೆಂಬ ಗಾದೆಯಂತೆ ಈ ಒಂದು ನಮ್ಮ ಮಹರ್ಷಿಗಳು ಇದಕ್ಕೆ ಆದರ್ಶಪ್ರಾಯವಾಗಿದೆ. ಮತ್ತೊಮ್ಮೆ ಸಮಸ್ತ ನಾಡಿನ ಜನತೆಗೆ ವಾಲ್ಮೀಕಿ ಜಯಂತಿಯ ಶುಭಾಶಯಗಳೊಂದಿಗೆ ಅವರ ನೆನಪಿನಲ್ಲಿ ಎಲ್ಲ ಜನಪ್ರತಿನಿಧಿಗಳು ಅವರ ಜನಾಂಗದ ಒಂದೇ ಜನಾಂಗಕ್ಕೆ ನಮ್ಮ ವಾಲ್ಮೀಕಿ ಸೀಮಿತವಾಗಿಲ್ಲ, ಎಲ್ಲ ಜನಾಂಗಕ್ಕೂ ಸೀಮಿತವಾಗಿರೋ ಜೊತೆಗೆ ಇವತ್ತು ಮಾನ್ಯ ರಾಜ್ಯ ಸರ್ಕಾರದಲ್ಲಿ ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಮಹರ್ಷಿಯಾದಂಥ ವಾಲ್ಮೀಕಿ ಅವರ ಆದರ್ಶವನ್ನು ಇವತ್ತಿನ ಯುವ ಪೀಳಿಗೆಗೆ ಬೇಕಾಗಿರೋದರಿಂದ ಸರ್ಕಾರಿ ಮತ್ತು ಖಾಸಗಿ ಶಾಲಾ ಕಾಲೇಜುಗಳ ಪಠ್ಯಪುಸ್ತಕಗಳಲ್ಲಿ ಅವರ ಕೃತಿಗಳನ್ನು, ಅವರ ಜೀವನ ಚರಿತ್ರೆಯನ್ನು ಪಠ್ಯಪುಸ್ತಕಗಳಾಗಿ ಅಳವಡಿಸುವ ಮುಖಾಂತರ ಇಂದಿನ ಯುವಕರಲ್ಲಿ ಅವರ ಆದರ್ಶಗಳನ್ನು ಮತ್ತು ಯಾವುದೇ ಒಬ್ಬ ವ್ಯಕ್ತಿಯ ಆದರ್ಶಗಳನ್ನು ಅಳವಡಿಸಿಕೊಳ್ಳಲು ಅನುಕೂಲ ಮಾಡಿಕೊಡಬೇಕಂತೇಳಿ ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ದೀವಿ.